Hi friends, welcome to V3 Vlogs and Recipes. Friends, ಇವತ್ತು ನಾನು ನಿಮಗೆ ನಾವಿದಕ್ಕೆ ಬಿಳಿ ಮೀನು ಅಂತ ಹೇಳ್ತೀವಿ, ಇದನ್ನು ಹೇಗೆ ಸಾರು ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ. ಕಾಳು ಮೆಣಸು ಹಾಕಿ ಫಸ್ಟಿಗೆ ಇಲ್ಲಿ ಮೀನನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಡಬೇಕು. ಒಂದು 5 ನಿಮಿಷ ಸೈಡಲ್ಲಿ ಇಡೋಣ, ಅದು ಚೆನ್ನಾಗಿ ಉಪ್ಪು ಹಿಡಿಬೇಕು. ಇದಕ್ಕೆ ಇವಾಗ ಅರ್ಧ ಕಡಿ ಕಾಯಿನ ತಗೊಂಡಿದ್ದೀನಿ ನಾನು. ತೆಂಗಿನ ತುರಿ ಜಾಸ್ತಿ ತಗೊಂಡಿಲ್ಲ, ಯಾಕಂದರೆ ಅಲ್ಲಿ ಫಿಶ್ ಜಾಸ್ತಿ ಇಲ್ಲ, ಹಾಗಾಗಿ ಅರ್ಧ ಕಡಿ ತಗೊಂಡಿದ್ದೀನಿ. ಇದಕ್ಕೆ ನಾನೀಗ ಒಂದು 10ರಿಂದ 12 ಬ್ಯಾಡಗಿ ಮೆಣಸನ್ನು ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನಾನು ಹಾಕೋ ಎಲ್ಲ ಐಟಮು ಹುರ್ಕೊಂಡಿರ್ತೀನಿ. ಫಸ್ಟಿಗೆ ನಾನು ಮಾಡಿಟ್ಕೊತೀನಿ, ಅಡುಗೆ ಮಾಡುವಾಗ ರಗಳೆ ಆಗಲ್ಲ ಅಂಥೇಳಿ ಫಸ್ಟೇ ಹುರಿದಿಟ್ಕೊಳ್ತೀನಿ. ಇದಕ್ಕೆ ಒಂದು 2 ಸ್ಪೂನಷ್ಟು ಕೊತ್ತಂಬರಿನ ಹಾಕಬೇಕು. ಹಾಗೆ 1 ಸ್ಪೂನಷ್ಟು ಕಾಳುಮೆಣಸು, ಒಂದು ಅರ್ಧ ಸ್ಪೂನಷ್ಟು ಮೆಂತೆ, ಒಂದು ಅರ್ಧ ಸ್ಪೂನಷ್ಟು ಓಮ, ಒಂದು ಅರ್ಧ ಸ್ಪೂನು ಅರಿಶಿನ. ಆಗ ಇದಕ್ಕೆ ಒಂದು ಸಣ್ಣ ತುಂಡು ಹುಣಸೆಹಣ್ಣು, ಹಾಗೆ ಒಂದು ಸಣ್ಣ ತುಂಡು ಶುಂಠಿ, ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ. ನಾನಿಲ್ಲಿ ಒಂದು ಸಣ್ಣ ನೀರುಳ್ಳಿ ಒಂದು ತಗೊಂಡಿದ್ದೀನಿ, ನೀವು ದೊಡ್ಡದಿದ್ದರೆ ಅರ್ಧ ತಗೊಳ್ಬೋದು. ಇದನ್ನಿಷ್ಟನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ಬೇಕು, ನುಣ್ಣಗೆ ರುಬ್ಕೊಳ್ಬೇಕು. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ಕಾಳುಮೆಣಸು, ಓಮ ಇದೆಲ್ಲ ತುಂಬ ದೇಹಕ್ಕೆ ಒಳ್ಳೆಯದು. ಯಾರಾದರೂ ಡೆಲಿವರಿ ಆದವರು ಇದ್ದಾರೆ ಅಂದರೆ ಜಾಸ್ತಿ ಓಮ ಮತ್ತು ಕಾಳುಮೆಣಸು ಹಾಕಿ ಸಾರು ಮಾಡ್ತಾರೆ, ಅದು ಅವರಿಗೆ ತುಂಬ ಒಳ್ಳೆಯದು. ಕಾಯಿನ ಮತ್ತೆ ಹುರಿದು ಹಾಕ್ತಾರೆ ಅವರಿಗೆ ಬಾಣಂತಿ ಸಾರು ಮಾಡಬೇಕಾದ್ರೆ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಮಸಾಲಾನ ಕಟ್ಕೊಂಡಿದ್ದೀನಿ. ಇವಾಗ ಪಾತ್ರಕ್ಕೆ ಹಾಕ್ತಾ ಇದ್ದೀನಿ. ಈ ಥರ ನುಣ್ಣಗೆ ಕಟ್ಕೊಳ್ಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇವಾಗ ಇದಕ್ಕೆ ಒಂದು ಈರುಳ್ಳಿ, ಆಮೇಲೆ ಒಂದು ಟೊಮೆಟೊನ ಕಟ್ ಮಾಡಿ ಹಾಕಬೇಕು ಮಸಾಲೆಗೆ.
ಇವಾಗ ಈ ಮಸಾಲಕ್ಕೆ ಹಾಕೋಣ. ಯಾರೋ ಮೊನ್ನೆ ಒಬ್ಬರು ನಾನು ಹೀಗೆ Youtube ಚಾನಲ್ ಹೀಗೆ ನೋಡ್ತಾ ಇರುವಾಗ, ಬೇರೆಯವ್ರ ಚಾನಲ್ ನೋಡ್ತಾ ಇರುವಾಗ ಅವರೊಂದು ಮಾತು ಹೇಳಿದರು, ಈ ಕಟ್ಟಿಂಗ್ ಬೋರ್ಡಲ್ಲಿ ಈ ಥರ ಹೋಲಿರೋದು ತರಕಾರಿನೆಲ್ಲ ಈ ಥರ ಒಳಗೆ ಹಾಕಬೇಕು ಅಂಥೇಳಿ. ತುಂಬಾ ಖುಷಿ ಆಯಿತು ಕೇಳಿ. ನಾವು ಬೇರೆಯವರಿಂದ ಕಲಿಯೋದಿದ್ರೆ ಕಲ್ತ್ಕೊಳ್ಬೋದು, ಅದರಲ್ಲಿ ಏನೂ ಇರಲ್ಲ. ನಾನು ಬೇರೆಯವ್ರ Youtube ಚಾನಲ್ ನೋಡಿ ಕಲ್ತ್ಕೊಳ್ತೀನಿ. ನನ್ನಿಂದ ಏನಾದರೂ ಮಿಸ್ಟೇಕ್ ಆಗುತ್ತಾ ಏನಂತೇಳಿ ನಾನು ಕಲ್ತ್ಕೊಳ್ತೀನಿ. ಇವಾಗ ನೋಡಿ, ಮಸಾಲ ಈ ಥರ ಆದರೆ ಆಯಿತು, ಇಷ್ಟು ಸಾಕು. ಇವಾಗ ಸಾರು ಕುದಿಲಿಕ್ಕಿಡ್ತೀನಿ. ಇದು ಒಂದು ಕುದಿ ಬರಬೇಕು, ಆಮೇಲೆ ನಾವು ಮೀನನ್ನ ಹಾಕಬೇಕು. ಇದೊಂದು ಕುದಿ ಬರಲಿ. ಸ್ವಲ್ಪ ಉಪ್ಪು ಹಾಕುವ, ಜಾಸ್ತಿ ಉಪ್ಪು ಹಾಕೋದು ಬೇಡ. ಮೀನಿಗೆ ಉಪ್ಪು ಹಾಕಿದ್ವಲ್ಲ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕೋಣ. ಇದು ಇವಾಗ ಒಂದು ಸ್ವಲ್ಪ ಕುದಿ ಬರಲಿ. ಇವಾಗ ಉಂಟಲ್ಲ, ಸಾರು ಕುದೀತಾ ಇದೆ ನೋಡಿ. ಈಗ ಫಿಶನ್ನು ಹಾಕಬೇಕು. ಇದು ಹಾಕಿ ಹೀಗೆ ಕುದಿಲಿಕ್ಕೆ ಬಿಡಬೇಕು. ಸೌಟ್ ಹಾಕಿ ಮತ್ತು ಪದೇ ಪದೇ ಈ ಥರ ಮಾಡಬಾರ್ದು. ಯಾಕಂತ ಹೇಳಿದರೆ ಫಿಶ್ಶು ಏನಾಗುತ್ತೆ, ತುಂಡು ತುಂಡಾಗುತ್ತೆ, ಇಡೀ ಇಡೀ ಫಿಶ್ ಸಿಗಲ್ಲ. ಹಾಗಾಗಿ ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು. ಇವಾಗ ಸಾರು ಕುದೀತಾ ಇದೆ ನೋಡಿ. ತಳ ಹಿಡಿದಿದ್ದಾಗೆ ನಿಧಾನ ಈ ಥರ ಮಾಡಿ. ಉಪ್ಪು ನೋಡ್ಕೊಳ್ಳಿ, ಉಪ್ಪೇನಾದರೂ ಕಮ್ಮಿ ಆದರೆ ಸ್ವಲ್ಪ ಹಾಕ್ಕೊಳ್ಳಿ. ಉಪ್ಪು ಸರಿ ಇದೆ, ನೀವು ಕಮ್ಮಿ ಆದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೋದು, ಆಯಿತಾ? ಇಲ್ಲಿ ನೋಡಿ, ಸೌಟ್ ಹಾಕಿ ಹೀಗೆ ಮಗುಚ್ತಾ ಇದ್ದರೆ ಮೀನೆಲ್ಲ ಒಡೆದೋಗುತ್ತೆ. ಸ್ವಲ್ಪ ಕುದೀಲಿ. ಇವಾಗ ಸಾರು ಚೆನ್ನಾಗಿ ಕುದ್ದಿದೆ, ಮೇಲೆಲ್ಲ ನೋಡಿ. ಇವಾಗ ಬಂದ್ ಮಾಡೋಣ. ಇಷ್ಟಾದರೆ ಬಿಸಿ ಬಿಸಿಯಾದ ಬಿಳಿ ಮೀನು ಸಾರು ರೆಡಿ ಆಗುತ್ತೆ ನೋಡಿ. ತುಂಬ ಚೆನ್ನಾಗಿರತ್ತೆ. ಊರಲ್ಲಂತೂ ಮಳೆ ಬರುವಾಗ ತುಂಬ ಚೆನ್ನಾಗಿರತ್ತೆ ಊಟ ಮಾಡಲಿಕ್ಕೆ, ಖಾರ ಖಾರ ಆಗಿ ತುಂಬ ಚೆನ್ನಾಗಿರುತ್ತೆ. ಹೀಗೆ ಫ್ರೆಂಡ್ಸ್, ನಾನು ಹಾಕುವ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Thank you for watching.